ಆಗುತ್ತೆ. ಅದೇ ರೀತಿ ನಾವು ಯಾವಾಗ ನಮ್ಮ ಯಜಮಾನ ಮುಖ ನೋಡಬೇಕು ಅಂತ ಆ ಥರ ಖುಷಿ ಪಟ್ಟಿದ್ದೀವಿ. ಒಂದು ಅರ್ಧದ ಅದಕ್ಕೋಸ್ಕರನೇ ಆದಷ್ಟು ಬೇಗ ಕರ್ನಾಟಕ ಜನತೆ ಆಶೀರ್ವಾದ, ಅಣ್ಣವರ ಆಶೀರ್ವಾದದಿಂದ, ಎಲ್ಲ ಅಭಿಮಾನ ಆರೈಕೆಯಿಂದ ಬೇಗ ಬರ್ತಾ ಇದೆ. ಅದಕ್ಕೋಸ್ಕರ ಸಿದ್ಧತೆ ಮಾಡಿಕೊಂಡು ಒಂದು ಮೂರ್ನಾಲ್ಕು ಒಂದು ಸಾವಿರ ಮೂರು ಹತ್ತು ಸಾವಿರ ಪೋಸ್ಟರ್ ಮಾಡಿಸಿ, ಬ್ಯಾನರ್ ಮಾಡಿಸಿ, ಒಂದು ಐನೂರು ಕೆ ಜಿ ಹೂವು, ಮೂರು ಜೆ ಸಿ ಬಿ, ವಾಲ್ಗ ಇದು ವಾದ್ಯ ನಾದಸ್ವರ ಮೂಲಕ ಅವ್ರನ್ನ ಬರಮಾಡ್ಕೊಳ್ಳೋಣ ಅಂತ ತಯಾರಿ.
ಓಕೆ ಸರ್, ನೀವೇ ಹೇಳ್ದಂಗೆ ಅದು ಒಂದು ಈ ಥರದ್ದೆಲ್ಲ ಸೆಟಪ್ ಅಥವಾ ಈ ಥರದ್ದೆಲ್ಲ ತಯಾರಿ ನಾವು ಸಿನಿಮಾ ರಿಲೀಸು ಅಥವಾ ಅವ್ರ ಬರ್ಡೇ ಸಂದರ್ಭಗಳಲ್ಲಿ ನೋಡ್ತೀವಿ ಯೂಶ್ವಲಿ.
ಹೌದು
ಬಟ್ ಏನೇ ಮಾಡಿದ್ರು ಒಂದು ಟ್ರೆಂಡು, ಏನೇ ಮಾಡಿದ್ರು ಒಂದು ಹೊಸದಾಗಿ ಮಾಡ್ತೀರಾ. ಸೊ ನಾವು ಹೋಗ್ಬೇಕಾದ್ರೂ ಕೂಡ ಇಷ್ಟೇ ಜನ ಸೇರಿದ್ರಿ, ಅವ್ರನ್ನ ಬರ್ಮಾಡ್ಕೊಳ್ಳೋದಕ್ಕೂ ಕೂಡ ಇಷ್ಟೇ ಜನ ಸೇರಿದ್ದಾರೆ.
ಹೌದು,
ಸೊ ಈ ಥರದ್ದೆಲ್ಲ ನೋಡಿದಾಗ ಹೊಸದು ಏನೇ ಇದ್ರೂ ಕೂಡ ದೊಡ್ಡ ಮನೆ ಫ್ಯಾನ್ಸೇ ಶುರು ಮಾಡೋದು.
ಖಂಡಿತ.
ಸೊ ಆ ಒಂದು ಟ್ರೆಂಡ್ ಬಗ್ಗೆ
ಏನೇ ಮಾಡಿದ್ರು ನಮ್ಮ ಅಣ್ಣವ್ರ ಅಭಿಮಾನಿಗಳನ್ನೇ ಸ್ಟಾರ್ಟ್ ಮಾಡೋದು. ನಾವು ಏನೇ ಮಾಡೋದು ಪ್ರತಿಯೊಂದು ಇದಕ್ಕೂ ಹೊಸ ಥರ ಪಿಕ್ಚರ್ ರಿಲೀಸ್ ಆಗಿರ್ಬೋದು, ಒಂದು ಹುಟ್ಟಿದ ಹಬ್ಬ ಆಗಿರ್ಬೋದು, ಯಾವುದೇ ಇದು ಮಾಡಿದ್ರು ನಾವು ಹೊಸ ರೀತಿಯೇ ಇದು ಮಾಡ್ತೀವಿ. ಮಾಡಿದ್ದೇ ಮಾಡೋಕ್ಕೆ ನಮಗೂ ಬೇಜಾರು, ಒಂದು ಹೊಸ ಹೊಸ ರೀತಿಯೇ ಮಾಡ್ತಾ ಬಂದಿದ್ದೀವಿ.
ಶಿವಣ್ಣಂಗೇನೋ ಸರ್ಪ್ರೈಸ್ ಅಂತೆ, ಒಳಗಡೆ ಏನೋ ರೆಡ್ ಕಾರ್ಪೆಟ್ ಆ ಥರದ್ದೇನೋ ಪ್ಲಾನ್ಸ್ ಇದೆ ಅಂತ ಹೇಳಿದ್ರು. ಏನು ಪ್ಲಾನ್ಸ್ ಸರ್? ನೀವು ಅವ್ರಿಗೆ ಸರ್ಪ್ರೈ ಸರ್ಪ್ರೈಸ್?
ಅದು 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 ಇದೆ, ಬಟ್ ಅವರು ಬೇಗ ಮಾಡ್ತಾರೆ.
ಓಕೆ ಸರ್, ಮಧು ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ಆರು ಆಪರೇಷನ್ ಅಟೆಂಡ್, ಆ ಪೈನು, ಅದು ಆ ನೋವು, ಅದನ್ನೆಲ್ಲವನ್ನ ಸಹಿಸ್ಕೊಂಡು ಈ ಏಜಲ್ಲೂ ಕೂಡ ಇವತ್ತಿನ ಯಂಗ್ಸ್ಟರ್ಗಳಿಗೆ ಒಂದು ಎನರ್ಜಿ ಅಂದ್ರೆ ನಮ್ಮ ಶಿವಣ್ಣ.
ಹೌದು,
ಸೊ ಅವ್ರ ಅಭಿಮಾನಿಗಳಾಗಿ ಆ ಆರು ಆಪರೇಷನ್ ಆದಾಗ ಎಷ್ಟು ನೋವು ಪಟ್ಟಿರ್ತಾರೆ, ಆಸ್ ಅ ಫ್ಯಾನ್ ಆಗಿ ಏನು ಹೇಳ್ತೀರಿ?
ಬಟ್ ಅವರು ಏನೇನು ಹೋಗ್ಬಿಟ್ಟು ಅವರು ತೋರಿಸ್ಕೊಳ್ಳ, ಇನ್ನೂ ನಮಗೆ ಚೈತನ್ಯ ಮಕ್ಕಳು ಚೈತನ್ಯ, ಏ ನಾವು ನೀವು ಹುಷಾರಾಗಿರಮ್ಮ ಅಂತ ನಮ್ಗೆ ಇನ್ನೂ ಇನ್ನೂ ಚೈತನ್ಯ ನಮಗೆ ಕೊಡ್ತಾರೆ. ಬಟ್ ಅವರು ಯಾವುದಕ್ಕೂ ತೋರಿಸ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಅವಾಗ ಹೆಂಗಿದ್ರು ಈಗಲೂ ಹಿಂಗೆ ಇದ್ದು ಅದೇ ಅವರ ಗುಟ್ಟು, ಅಣ್ಣವರ ಮನೆ ಫ್ಯಾಮಿಲಿ ಗುಟ್ಟು ಅದೇ.
ಓಕೆ, ಯಾವೆಲ್ಲ ದೇವಸ್ಥಾನಗಳಿಗೆ ವಿಶೇಷವಾಗಿ ಪೂಜೆ ಮಾಡಿಸಿದ್ರಿ ಶಿವಣ್ಣನ ಅಂದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಆದಾಗಿಂದ ಟಿಲ್ ಟುಡೇ ಇವತ್ತಿನವರೆಗೂ ಅಂತ?
ನಮ್ಮ ಅಭಿಮಾನಿಗಳು, ನಮ್ಮ ಸಂಘದವರು ಮೈಸೂರಲ್ಲಿ ಉಳ್ಸೇವೆ ಮಾಡಿದ್ರು. ನಾವು ಇಲ್ಲಿ ಗವಿಗಂಗಾಧರೇಶ್ವರ ಮೃತ್ಯುಂಜಯ ಹೋಮ ಮಾಡಿಸ್ತು, ಅದು ಮೃತ್ಯುಂಜಯ ಹೋಮ ಆಯಿತು. ಅನೇಕ ರೀತಿಯ ಕೆಲವು ಆಂಜನೇಯ ದೇವಸ್ಥಾನ, ಕೆಲವು ಎಲ್ಲ ಅಭಿಮಾನಿಗಳು, ಕರ್ನಾಟಕದ ಎಲ್ಲ ಅಭಿಮಾನಿಗಳು ಕೂಡ ಪೂಜೆ ಪುರಸ್ಕಾರ ಎಲ್ಲ ಮಾಡಿದ್ರು.
Thank you sir.
Thank you.